ಹಲೋ ಎವ್ರಿವನ್, ಇದು ನಿಮ್ಮ Netra. First of all thank you so much ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ, ನನ್ನ ವೀಡಿಯೋಸ್ನೆಲ್ಲ ನೋಡ್ತಿರೋರಿಗೆ, ಲೈಕ್ ಮಾಡ್ತಿರೋರಿಗೆ ಎಲ್ಲರಿಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತು ನಾನು ಡಿಸ್ಕಸ್ ಮಾಡೋಕೆ ಹೊರಟಿರೋ ಬಂದುಬಿಟ್ಟು ಕಲರ್ಸ್ ಕನ್ನಡ ಅವರು ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ BiggBoss ಅವ್ರು ಹೇಳ್ತಾರೆ, ಯಾರಾದ್ರೂ ನೀವು ಕ್ಯಾಪ್ಟನ್ಸಿ ಟಾಸ್ಕಿಂದ ಕ್ಯಾಪ್ಟನ್ಸಿಯಿಂದ ಯಾರನ್ನ ಹೊರಗಡೆ ಇಡೋಕೆ ಇಷ್ಟಪಡ್ತೀರಾ ಅಂದಾಗ ತನಿಷಾ ಅವರು ಮೈಕಲ್ ಹೆಸರು ಹೇಳ್ತಾರೆ. ಯಾಕಂದರೆ ಅವರು ಯಾವ ಅವ್ರ ಕ್ಯಾಪ್ಟನ್ಗೆ ರೆಸ್ಪೆಕ್ಟ್ ಕೊಡದೇ ಇರೋದು ಮತ್ತು ಅವ್ರ ಕೆಲಸಗಳು ವಹಿಸಿರೋ ಕೆಲಸಗಳನ್ನ ಸರಿಯಾಗಿ ಮಾಡದೇ ಇರೋದು ಅದೆಲ್ಲ ತನಿಷಾ ಅವರಿಗೆ ಇಷ್ಟ ಆಗಿಲ್ಲ. ಅದಕ್ಕೋಸ್ಕರ ಮೈಕಲ್ನವ್ರನ್ನ ಆಚೆ ಇಡೋಕ್ಕೆ ಇಷ್ಟಪಡ್ತಾರೆ ಅಂತ ಗೊತ್ತಾಯಿತು. ಮತ್ತು ನಮ್ರತಾ ಅನಿಸುತ್ತೆ ಪ್ರೋಮೋ ಅಲ್ಲಿ ವರ್ತೂರ್ ಸಂತೋಷ್ ಅವ್ರನ್ನ ಇಡೋಕ್ಕೆ ಇಷ್ಟಪಡ್ತಾರೆ. ಆ್ಯಕ್ಚುಲಿ ಇದು ಕರೆಕ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ವರ್ತೂರ್ ಸಂತೋಷ್ ಈ ವಾರ ಅಷ್ಟೊಂದು ಪಾರ್ಟಿಸಿಪೇಷನ್ ಎಲ್ಲೂ ಇಲ್ಲ, ಟಾಸ್ಕ್ ಅಂತಲೇ ಅಲ್ಲ, ಆಚೆಗಡೆ ಆಗಲಿ ಎಂಟರ್ಟೈನ್ಮೆಂಟ್ ಆಗಲಿ ಎಲ್ಲ ಜೊತೆ ಕುತ್ಕೊಂಡು ಮಾತಾಡೋದಾಗಲಿ ಏನೂ ಅಷ್ಟೊಂದು ಇಂಪ್ರೂವ್ಮೆಂಟ್ ಅಂತ ಕಾಣಿಸ್ಲಿಲ್ಲ. ಅವ್ರ ಡಿಸಿಷನ್ ಕರೆಕ್ಟ್ ಅಂತ ಅನ್ನಿಸ್ತು. ಮತ್ತು ಕಾರ್ತಿಕ್ ಮತ್ತು ತುಕಾಲಿ ಸಂತೋಷ್ ಅವರು ಹೇಳ್ತಾರೆ, ನಿಮ್ಮದು ಕ್ಯಾಪ್ಟನ್ಸಿ ಟಾಸ್ಕ್ ತುಂಬ ಡಿಮ್ಯಾಂಡಿಂಗ್ ಆಗಿತ್ತು, ಕಮ್ಯಾಂಡಿಂಗ್ ಆಗಿತ್ತು, ಎಲ್ಲಾದ್ರೂ ಡಿಸಿಷನ್ ಎಲ್ಲ ತೊಗೋಬೇಕಾದ್ರೆ ಇವ್ರನ್ನ ಇವ್ರನ್ನ ಗೇಮ್ ಆಡಿಸ್ಬೇಕಾದ್ರೆ ಆ ಡಿಸಿಷನಲ್ಲಿ ಎಡವಿದ್ರಿ ಅಂತ ಎಲ್ಲ ರೀಸನ್ ಕೊಡ್ತಾರೆ. ನಿಮ್ಗೇನು ಅನ್ನಿಸ್ತು ಗೈಸ್? ಆ್ಯಕ್ಚುಲಿ ತನಿಷಾ ಅವರು ಸೆಲೆಕ್ಟ್ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿದರು ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಗೇಮ್ ಅಂತ ಬಂದಾಗ ಅಮೌಂಟ್ ಎಷ್ಟು ಮುಖ್ಯನೋ ಎಲ್ಲರೂ ಪಾರ್ಟಿಸಿಪೇಟ್ ಮಾಡೋದು ಕೂಡ ಅಷ್ಟೇ ಮುಖ್ಯ, ಎಲ್ಲರನ್ನೂ ಕನ್ಸಿಡರ್ ಮಾಡೋದು ಕೂಡ ಅಷ್ಟೇ ಮುಖ್ಯ. ಸಪೋಸ್ ಈ ಆ ಅಮೌಂಟ್ನ ವಿನ್ ಮಾಡಬೇಕು ಅಂತ ಬೇರೆಯವ್ರಿಗೆ ಯಾರಿಗೂ ಚಾನ್ಸ್ ಕೊಡ್ದಾಗೆ ಜಸ್ಟ್ ವಿನಯ್, ಕಾರ್ತಿಕ್ ಮತ್ತು ಮೈಕಲ್ನೇ ಆಡಿಸಿದ್ದಿದ್ರೆ ಆಗ ಕೂಡ ಕಂಟೆಸ್ಟೆಂಟ್ಸ್ ಎಲ್ಲ ಒಪ್ಪಿರೋರಾ, ಮತ್ತೆ ಕ್ವಶನ್ ಮಾಡಿರೋರಲ್ವ ತನಿಷಾನ. ಬಟ್ ತನಿಷಾ ಯುನೀಕಾಗಿ ಎಲ್ಲರಿಗೂ ಚಾನ್ಸ್ ಕೊಟ್ಟು ಆಡಿಸಿದ್ದಾರೆ, ಚೆನ್ನಾಗಿ ಆಡಿಸಿದ್ರು ಅಂತಲೇ ಹೇಳ್ಬೋದು ಈ ವಾರ. ಆದರೆ ಅದನ್ನು ನೀವು ಡಿಸಿಷನ್ ತೊಗೊಳೋದ್ರಲ್ಲಿ ಎಡವಿದ್ದೀರಾ ಅಂತ ಅಂದಿದ್ದು ಸರಿ ಕಾಣಿಸ್ಲಿಲ್ಲ. ಮೇ ಬಿ ಟ್ಯೂಸ್ಡೇ ಅವರು ಫಸ್ಟ್ ಟಾಸ್ಕ್ ಕೊಟ್ಟಾಗ ಚೂಸ್ ಮಾಡೋದ್ರಲ್ಲಿ ಒಂದು ಸ್ವಲ್ಪ ಸ್ವಾರ್ಥಿ ಆದರು ಅಂತ ಎಲ್ಲರಿಗೂ ಅನ್ಸಿದ್ದು ನಿಜ. ಸಂಗೀತ ಅವ್ರನ್ನ, ಕಾರ್ತಿಕ್ ಅವ್ರನ್ನ ಅವ್ರನ್ನೆಲ್ಲ ಗೇಮಿಂದ ಆಚೆ ಇಟ್ಟಿದ್ದು ನೋಡಿದ್ರೆ ಆಮೇಲೆ ಅವ್ರು ಪಿಕಪ್ ಆದರು. ಅಗೇನ್ ಅವರು ಬೆಂಕಿ ನಾರ್ಮಲ್ ಹೆಂಗಿದ್ರು ಹಂಗೆ ಒಂದು ಸ್ಟೇಬಲ್ ಆಗಿ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. Then after Tuesday ಆಮೇಲೆ ಇದೆಲ್ಲ ಆದಮೇಲೆ ತನಿಷಾ ಅವರು ಅದಕ್ಕೆ ಎಲ್ಲರೂ ಒಪಿನಿಯನ್ ಆದಮೇಲೆ ಪ್ರೋಮೋಲ್ಲಿ ನೋಡಿದ್ರೆ ಅಟ್ ಲಾಸ್ಟ್ ಹೇಳ್ತಾರೆ, ಯಾರ್ಯಾರು ಎಲ್ಲೆಲ್ಲಿ ಎಡವಿದ್ದೀರಾ ಅಂತ ಚೆನ್ನಾಗಿ ಗೊತ್ತು, ಅವ್ರವ್ರಿಗೆ ಗೊತ್ತಿರುತ್ತೆ, ಫಸ್ಟ್ ಅದನ್ನು ತಿಳ್ಕೊಬೇಕು ಅಂತ ಕರೆಕ್ಟಾಗಿ ಉತ್ತರ ಕೊಡ್ತಾರೆ. ಅದು ಕಾರ್ತಿಕ್ ಕಾರ್ತಿಕ್ ಅವ್ರಿಗೆ ಸರಿಯಾಗಿ ಮುಖ ಕೊಡ್ದಂಗಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಲಾಸ್ಟ್ ಟೈಮ್ ಸಂಗೀತ ಅವ್ರ ಹತ್ರ ನಾಮಿನೇಟ್ ಮಾಡಿಸ್ಕೊಂಡಿರೋರಾಗಿದ್ದರು ಆಗಿರ್ಬೋದು. ಯಾಕಂದರೆ ಫ್ರೆಂಡಾಗಿ ಕಾರ್ತಿಕ್ ಅವ್ರಿಗೆ ನಾಮಿನೇಟ್ ಮಾಡಿದರು, ಅದು ತನಿಷಾಗೆ ಅದನ್ನೇ ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ತನಿಷಾ ಅವರು ಹೇಳ್ತಾ ಇದ್ದಾರೆ ಅನಿಸುತ್ತೆ. ಮತ್ತು ಕಾ ಸಂಗೀತ ಅವ್ರ ಜೊತೆ ಇದ್ದಿದ್ದಾಗಿರ್ಬೋದು, ಇದೆಲ್ಲ ನೀವೇ ಎಡವಿರೋದು ನಾನಲ್ಲ ಅಂತ ಕಾರ್ತಿಕ್ ಮಹೇಶ್ಗೆ ಇಂಡೈರೆಕ್ಟಾಗಿ ಖಡಕ್ ಉತ್ತರ ಕೊಟ್ಟರು ತನಿಷಾ ಅಂತ ನಿಮ್ಗೆ ಅನ್ನಿಸ್ಲಿಲ್ವಾ? ಇದು ನಿಮ್ಮ ಒಪಿನಿಯನ್ ಏನಾಗಿರುತ್ತೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಕ್ಲಿಕ್ ಮಾಡೋದನ್ನ ಮರ್ತೋಗ್ಬೇಡಿ. Thank you.